ವಾಕ್ಯಲಿದ್ದು ಕೂಡ ದೇವ್ರ ನಮ್ಮ ಹತ್ರ ಮಾತಾಡ್ತಾನೆ. ಹೆಂಗ ವಾಕ್ಯಲಿದ್ದ ಮಾತಾಡ್ತಾನಂದ್ರೆ, ನಾವು ಬೈಬಲ್ ಓದುವಾಗ ಕೂಡ ವಾಕ್ಯ ಮುಖಾಂತರ ಕೂಡ ನಮ್ಮ ಹತ್ರ ಮಾತಾಡ್ತಾನೆ. ಒಂದ್ಸರಿ ವಾಕ್ಯ ವಾಕ್ಯಲಿದ್ದ ನನ್ನ ಹತ್ರ ಮಾತಾಡ್ತಾನ ಅಂತೇಳಿ ಬೆಳಿಗ್ಗೆ ಎದ್ದು ಹಿಂಗ್ ತೆಗೆದು ಆ ಈ ವಚನ ಬಂತ ಒಂದ್ ವಚನ ಓದಿ ದೇವ್ರ ನನ್ನ ಹತ್ರ ಮಾತಾಡೋಣ ಅನ್ಕೋಬಾರ್ದು. ಹಂಗ ಕೂಡ ಅನ್ಕಂತಿರ್ತಾರ. ಬೈಬಲ್ ಓದ್ಕೋಬೇಕಂದ್ರೆ ದೇವ್ರ ನನ್ನ ಹತ್ರ, ದೇವ ಇವತ್ತು ನನ್ನ ಹತ್ರ ಮಾತಾಡಪ್ಪ ಏನ್ ಅಂತೇಳಿ ಕಣ್ಮುಚ್ಕೊಂಡ್ ತೆಗಿತಾರ, ಹಂಗ ಓದ್ಬಿಡ್ತಾರ ನಮ್ಮ ಹತ್ರ. ಆ ದೇವ್ರ ನನ್ನ ಹತ್ರ ಮಾತಾಡ್ದ. ಅಕಸ್ಮಾತ್ ಏನಾದ್ರೂ ನಿಮಗೆ ಯೂದನ್ ಬಗ್ಗೆ ಬಂದೈತೆ ಅನ್ಕೋ, ಯೂದ ಅವ್ರು ಸೀದಾ ಹೋಗಿ ಉರ್ಲಾಕರ್ ಸತ್ತ ಅಂತ ಇರ್ತದೆ. ಇದೇ ದೇವ್ರ ನಾನು ಉರ್ಲಾಕರ್ ಸಾಯ ಅಂತ ಹೇಳ್ತಾ ಅನ್ನ ಬಿಸ್ತಿ ಕೂಡ ಆತ ಮತ್ತೆ ಇಲ್ಲಿ ಹಂಗ ಓದ್ಬಾರ್ದು. ಇದು ಗಿಳಿಶಾಸ್ತ್ರ ಅಲ್ಲ. ಗಿಳಿಶಾಸ್ತ್ರ ಏನ್ ಮಾಡ್ತಾರೆ, ಗಿಳಿನ್ ಕರ್ಕೊಂಡ್ ಬಿಡ್ತಾರ, ಅದೆಲ್ಲ ಪುಲ್ಲೆಟ್ಟಂಗೆಲ್ಲ. ದೇವ್ರ ಮತ್ತೆ ನಾವು ಗಿಳಿಶಾಸ್ತ್ರ ಮಾಡಬಾರ್ದು. ಅರ್ಥ ಆಯ್ತಾ? ಹೆಂಗ ಓದ್ಬೇಕಂದ್ರೆ ನೀನ್ ಒಂದ್ ಅಧ್ಯಾಯ ಓದ್ತಾ ಇದ್ದಾಗ ಆ ಸಂದರ್ಭದಲ್ಲಿ ದೇವ್ರ ನಿನ್ನ ಹತ್ರ ಮಾತಾಡ್ತಾರೆ, ಆ ದೇವ್ರ ನನ್ನ ಹತ್ರ ಮಾತಾಡ್ತಾರ, ಈ ರೀತಿ ಹೇಳ್ತಾರೆ, ಹಂಗೆ ಗ್ರಹಿಸ್ಕೋಬೇಕು, ಅವಾಗ ಮಾತಾಡ್ತಾನ. ಆ ರೀತಿ ನಾವು ನಡಿಬೇಕು.